ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರನ್ನು ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಪುತ್ತೂರು ಎ ಸಿ ನ್ಯಾಯಾಲಯ ಗಡೀಪಾರಿಗೆ ಒಂದು ಆದೇಶವನ್ನು ಮಾಡಿರುತ್ತಾರೆ ಈ ಆದೇಶದಲ್ಲಿ ಯಾ ಏನಿದೆ ಯಾವ ರೀತಿಯಲ್ಲಿ ಗಡೀಪಾರು ಆದೇಶ ಮಾಡಿದ್ದಾರೆ ಯಾವ ರೀತಿಯಲ್ಲಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಎಂಬುದನ್ನು ನಮ್ಮ ಸೌಜನ್ಯಪರ ಹೋರಾಟಗಾರಿಗೆ ನ್ಯಾಯಯುತವಾಗಿ ಹೋರಾಟ ಮಾಡಿಸಿದಾಗ ಎಲ್ಲರಿಗೂ ಇದು ತಿಳಿಸೋಣ ಅಂತಿದ್ದೆ ಪುತ್ತೂರು ಎ ಸಿ ಅವರಿಗೆ ಬಂಟ್ವಾಳ ಡಿ ವೈ ಎಸ್ ಪಿಯವರು ಒಂದು ಲೆಟ್ರ್ ಕೊಟ್ಟಿರ್ತಾರೆ ಆ ಪತ್ರದಲ್ಲಿ ಒಟ್ಟಿಗೆ ಇಪ್ಪತ್ತ ಆರು ಪ್ರಕರಣಗಳು ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ನೋಡಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ತನಕ ಇರುವಂಥ ಪ್ರಕರಣ ಒಟ್ಟು ಇಪ್ಪತ್ತಾರು ಅದರಲ್ಲಿ ಹದಿಮೂರು ಪ್ರಕರಣಗಳು ನ್ಯಾಯಾಲಯದಲ್ಲಿ ಖುಲಾಸೆ ಆಗಿದೆ ಅದನ್ನು ಇಲ್ಲಿ ಪ್ರಸ್ತಾಪನೆ ಮಾಡಿರ್ತಾರೆ ಆದರೆ ಈ ಒಂದು ವಿಷಯಕ್ಕೆ ಎಲ್ಲಕ್ಕೆ ಸಂಬಂಧಿಸಿದಂತೆ ಬೆಳ್ತಂಗಾಡಿ ಅವರು ಈ ಡಿ ಒ ಎಸ್ ಪಿಗೆ ಒಂದು ಮನವಿ ಮಾಡಿದ್ದಾರೆ ಗಡಿಪಾರ ವಿಷಯದಲ್ಲಿ ಮಹೇಶ್ ತಿಮ್ಮರನಿಗೆ ನೋಟಿಸ್ ಕಳಿಸುವ ಉದ್ದೇಶದಿಂದ ಏನೋ ಒಂದು ವರದಿ ತಗೊಂಡಿದ್ದಾರೆ ಅದರಂತೆ ಬಂಟ್ವಾಳ ಡಿ ವೈ ಎಸ್ ಪಿ ಅವರಿಗೆ ಬೆಳ್ತಂಗಾಡಿ ಸಬ್ ಅವರು ಆ ಒಂದು ವರದಿ ಕೊಟ್ಟಿದ್ದಾರೆ ಅದು ಎಲ್ಲ ಸರಿ ಇದೆ ಅದರಲ್ಲಿ ಏನೂ ತೊಂದರೆ ಇಲ್ಲ ಆದರೆ ಬಂಟ್ವಾಳ ಡಿ ವೈ ಎಸ್ ಅವರು ಎ ಸಿ ಅವರಿಗೆ ಇನ್ನೊಂದು ಮನವಿ ಮಾಡಿದ್ದಾರೆ ಇವರನ್ನು ಇಲ್ಲಿಂದ ಗಡಿಪಾರು ಮಾಡಬೇಕು ಗಡಿಪಾರು ಮಾಡುವ ಉದ್ದೇಶ ಏನಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರ್ಬೋದು ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಕೋಮುವಾದ ಜಿಲ್ಲೆ ಆಗಿದೆ ಕೋಮುವಾದ ಸೃಷ್ಟಿ ಮಾಡುವಂಥ ಜಿಲ್ಲೆಯಾಗಿದೆ ಅಮಾಯಕರ ಕೊಲೆ ಆಗ್ತಾ ಇರುವ ಜಿಲ್ಲೆಯಾಗಿದೆ ಧರ್ಮ ಧರ್ಮ ಮಧ್ಯೆ ಬಿರುಕುಂಟು ಮಾಡುವಂಥ ಭಾಷಣಗಳನ್ನು ಮಾಡುತ್ತಾ ಜನರ ಮಧ್ಯೆಯಲ್ಲಿ ದ್ವೇಷ ಉಂಟು ಮಾಡುವ ಕೆಲಸವನ್ನು ಮಾಡಿ ಆ ದರ್ಶನಗಳಲ್ಲಿ ಶಾಂತಿ ಭಂಗ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ಒಂದು ಕಾರಣದಿಂದಾಗಿ ಒಂದು ನಾಲ್ಕು ತಿಂಗಳ ಹಿಂದೆ ಅಲ್ಲಿ ಕೊಲೆಗಳಾಗ್ತಾಯಿತ್ತು ಅದಕ್ಕೋಸ್ಕರ ಅರುಣ್ ಕುಮಾರ್ ಎಸ್ ಪಿ ಅವರು ಮಂಗಳೂರಿಗೆ ಬರುವಾಗ ಒಂದು ಆದೇಶವನ್ನು ಮಾಡಿದ್ದಾರೆ ಯಾರು ಕ್ರಿಮಿನಲ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಪ್ರಚೋದನಕಾರಿ ಭಾಷಣಗಳು ಯಾರು ಮಾಡ್ತಾ ಇದ್ದಾರೆ ಯಾರು ಜಾತಿ ಮ ಧರ್ಮ ಧರ್ಮ ಮಧ್ಯೆಯಲ್ಲಿ ಬಿರುಕುಂಟು ಮಾಡುವಂಥ ಕೆಲಸ ಮಾಡ್ತಾರೆ ಇಂಥವರನ್ನು ಇಲ್ಲಿಂದ ಗಡಿಪಾರು ಮಾಡಬೇಕು ಆಗಲೇ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ನೆಲೆಸುವುದು ಈ ಉದ್ದೇಶದಿಂದ ಒಂದು ಆದೇಶ ಮಾಡಿದರೆ ಅದನ್ನು ಕೆಲವೊಂದು ಅಧಿಕಾರಿಯವರು ಮಿಸ್ಯೂಸ್ ಮಾಡಿ ಯಾರು ಹೋರಾಟಗಾರರಿದ್ದಾರೆ ಸೌಜನ್ಯ ಪರವಾಗಿ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅಸಹಜ ಸಾವುಗಳು ಕೊಲೆ ದರೋಡೆ ಭೂ ಕಬಳಿಕೆ ಮಾಡಿ ಮಾಡಿರೋದ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದ ಮಹೇಶ್ ಅವರನ್ನು ಗಡಿಪಾರು ಮಾಡುವ ಒಂದು ಆದೇಶ ಮಾಡಿದ್ದಾರೆ ಅದರಲ್ಲಿ ಎ ಸಿ ಅವರು ಅದರಲ್ಲಿ ಎಷ್ಟು ಓದಿ ನೋಡಿದ್ರೆ ನನಗೆ ಗೊತ್ತಾಗ ಪುತ್ತೂರು ಎ ಸಿ ಅವರು ಎಷ್ಟು ಇದನ್ನು ಓದಿ ನೋಡ್ಯಾರು ಗೊತ್ತಿಲ್ಲ ಎ ಸಿ ಅವರಿಗೆ ಕೊಟ್ಟಿರಲ್ಲ ಅಲ್ಲಿಯ ಪುತ್ತೂರು ನ್ಯಾಯಾಧೀಶ ಅಂತ ಹೇಳ್ಬೋದು ಎ ಸಿ ಆ ಒಂದು ಇದರಲ್ಲಿ ಅವರಿಗೆ ಕೊಟ್ಟಿರೋದು ಅದರಲ್ಲಿ ಒಂದು ವಿಷಯವನ್ನು ನನಗೆ ಪ್ರಸ್ತಾಪನೆ ಮಾಡ್ತಾ ಇದ್ದೇನೆ ಈತನ ಮೇಲೆ ದಾಖಲಾಗಿರುವ ಒಟ್ಟು ಇಪ್ಪತ್ತಾರು ಪ್ರಕರಣಗಳಲ್ಲಿ ಒಟ್ಟು ಹದಿಮೂರು ಪ್ರಕರಣಗಳು ಕುಳಾಸೆಗೊಂಡಿರುತ್ತದೆ ಇವುಗಳು ಕುಳಾಸೆಯಾಗಲು ಇವರ ರೌಡಿ ಪ್ರವೃತ್ತಿಯೇ ಕಾರಣವಾಗಿರುತ್ತದೆ ಸದ್ರಿ ಪ್ರಕರಣಗಳ ದೂರದಾರರು ಸಾಕ್ಷಿದಾರರನ್ನು ತನ್ನ ದರ್ಪ ಮತ್ತು ರೌಡಿ ಪ್ರವೃತ್ತಿಯಿಂದ ನ್ಯಾಯಾಲಯದಲ್ಲಿ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನು ಹೇಳದೇ ಇರುವಂತೆ ಮಾಡಿ ಪ್ರಕರಣಗಳನ್ನು ಉಳಾಸೆ ಮಾಡುವಂತೆ ಮಾಡಿರುತ್ತಾನೆ ಅಂತ ಯಾರು ಮಹೇಶ್ ತಿಮ್ಮುರೋಡಿ ಅನ್ನೋರು ನ್ಯಾಯಾಲಯದಲ್ಲಿ ಏನೋ ಸಾಕ್ಷಿದಾರರು ದೂರದಾರರು ಹೋಗುವಾಗ ಅವರನ್ನು ತನ್ನ ರೌಡಿ ಪ್ರವೃತ್ತಿಯಿಂದ ತನ್ನ ದರ್ಪದಿಂದ ಎದುರಿಸಿ ನ್ಯಾಯಾಲಯಕ್ಕೆ ಹೇಳಲು ಬಂದವರನ್ನು ಮನೆಗೇನೋ ಕಳಿಸಿ ಇಲ್ಲೆಲ್ಲೇ ಕಳಿಸಬಹುದು ಈ ರೀತಿಯಲ್ಲಿ ಹದಿಮೂರು ಪ್ರಕರಣ ಉಳಾಸೆ ಆಗಿರೋದೆಂಬತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನಿವಾಗ ಕೇಳ್ತಾ ಇರೋದು ಈ ಒಂದು ಲೆಟ್ರನ್ನು ಬಂಟುವಾಲ ಡಿ ವೈ ಎಸ್ ಪಿಯವರು ನೋಡಿ ಬಂಟ್ವಾಳ ಡಿ ಎಸ್ ಪಿಯವರು ಪುತ್ತೂರು ಎ ಸಿ ನ್ಯಾಯಾಲಯಕ್ಕೆ ಕೊಟ್ಟಿರುವಂಥದ್ದು ಇದು ಇದರಲ್ಲಿ ನೋಡಿ ಇದೆಲ್ಲ ಹದಿಮೂರು ಪ್ರಕರಣ ಎಷ್ಟು ಇಪ್ಪತ್ತಾರು ಪ್ರಕರಣ ಇದೆ ಅದರದ್ದು ಪತ್ರ ಎಲ್ಲ ಇದೆ ಇದು ಅದನ್ನು ನಾನು ಮಾರ್ಕ್ ಮಾಡಿದೆ ಹದಿಮೂರು ಪ್ರಕರಣ ಯಾವಾಗ ಹದಿಮೂರು ಪ್ರಕರಣ ಹುಲಾಸಿಯಾಗಿರೋದು ಎರಡು ಸಾವಿರ ಹದಿಮೂರರ ಹನ್ನೆರಡರ ಹೊತ್ತಿಗೆಲ್ಲ ಆ ಆನಂತರ ಸೌಜನ್ಯ ಪ್ರಕರಣದಲ್ಲಿರುವಂಥ ಪ್ರಕರಣ ಮಾತ್ರ ಹದಿಮೂರು ಪ್ರಕರಣ ಇದು ಆಲೋಚನೆ ಮಾಡಿ ಸೌಜನ್ಯ ಪ್ರಕರಣದಲ್ಲಿ ಸುಳ್ಳು ಪ್ರಕರಣ ದಾಖಲು ಮಾಡಿ ಮಾಡುವಂಥ ಪ್ರಕರಣಗಳು ಇರೋದು ಒಂದೇ ಆಗಿ ಅವತ್ತು ಏನ ಯೂಟ್ಯೂಬರ್ ಮೇಲೆ ಅಲ್ಲೇ ಆಗಿದೆ ಅಂಥ ಸಂದರ್ಭದಲ್ಲಿ ಬೆನಕ ಉಜ್ಜಿರೆ ಬೆನಕ ಹಾಸ್ಪಿಟಲ್ಗೆ ಹೋಗುವಾಗ ಎಲ್ಲ ಬಂದು ಸೇರು ಅದರ ಮೇಲೆ ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ ಅದರೊಂದು ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ ಆ ನಂತರ ಬ್ರಹ್ಮಾವರದಲ್ಲಿ ಇನ್ನೊಂದು ಪ್ರಕರಣ ದಾಖಲು ಮಾಡಿ ಮನೆಗೆ ಬಂದು ಕರ್ಕೊಂಡು ಕರ್ಕೊಂಡೋಗಿರೋ ಅದೊಂದು ಪ್ರಕರಣ ತಿರುಗ ಮನೆ ಬರುವಾಗ ಅವರು ಏನು ಯಾರಿಗೆ ಏನು ಹೇಳಿಲ್ಲ ಯಾವುದೇ ಪೊಲೀಸರಿಗೆ ತೊಂದರೆ ಕೊಟ್ಟಿಲ್ಲ ಯಾವುದೇ ಕರ್ತವ್ಯಕ್ಕೆ ಅಡ್ಡಿನೂ ಮಾಡಿಲ್ಲ ಅವರು ಹೇಳಿದ ನಾನು ನನ್ನ ಕಾರಲ್ಲಿ ಬರ್ತೀನಿ ಅವರಷ್ಟಿಗೆ ಅವರ ಕಾರಲ್ಲಿ ಎಲ್ಲಿಗೆ ಬ್ರಹ್ಮ ಅವರ ಠಾಣೆಗೆ ಹೋಗಿರೋದು ಮೂರು ದಿನ ಜೈಲಲ್ಲೂ ಅವರು ಕಳಿಸಿದರು ಆ ಒಂದು ಪ್ರಕರಣದಲ್ಲಿ ಮನೆಯಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸೋ ಇನ್ನೊಂದು ಪ್ರಕರಣದ ಈ ರೀತಿಯಲ್ಲಿ ಒಂದು ಪ್ರಕರಣ ದಾಖಲು ಮಾಡಿರೋದು ಇದೇ ರೀತಿಯಲ್ಲಿ ಸುಳ್ಳು ಪ್ರಕರಣ ದಾಖಲು ಮಾಡಿ ಅದನ್ನು ಇದಕ್ಕೆ ಸೇರಿಸಿ ಇವತ್ತು ಗಡಿಪಾರು ಮಾಡಿರೋದು ಇವರು ಹೇಳ್ತಾ ಇರೋದು ಹದಿಮೂರು ಪ್ರಕರಣ ಕುಳಾಸಿ ಆಗಿರೋಂತ ಹೇಳ್ತಾ ಇದ್ದಾರಲ್ಲ ನಾನಿವಾಗ ಕೇಳ್ತಾ ಇರೋದು ಈ ಹದಿಮೂರು ಪ್ರಕರಣದಲ್ಲಿ ಸಾಕ್ಷಿದಾರರು ಇಲ್ಲ ದೂರದಾರರು ಏನು ನ್ಯಾಯಾಲಯಕ್ಕೆ ಬರುವಾಗ ಇವರ ದರ್ಪ ಮತ್ತು ರೌಡಿ ಪ್ರವೃತ್ತಿಯಿಂದ ನೊಂದು ಠಾಣೆಗೆ ದೂರು ಕೊಟ್ಟಿರುವಂಥ ಯಾವುದೋ ಒಂದು ಪತ್ರ ಪ್ರತಿಯನ್ನು ಇದರಲ್ಲಿ ಇಟ್ಟಿದ್ದೀರಾ ಇಲ್ಲ ಅವತ್ತು ಡಿ ಎಸ್ ಪಿಯವರು ಅಲ್ಲಿಯ ಠಾಣಾಧಿಕಾರಿಯಾಗಿ ಏನಾದರೂ ಕೆಲಸ ಮಾಡ್ತಾ ಇದ್ದಾರಾ ತಮಗೇನಾದರೂ ಇದರ ವರದಿಯನ್ನು ನೀಡಿದಾರಾ ಏನಾದರೂ ಸರ್ ಇವಾಗ ನ್ಯಾಯಾಲಯಕ್ಕೆ ಹೋಗ ರೌಡಿ ಪ್ರವೃತ್ತಿಯಿಂದ ಎದುರಿಸ್ತಾ ಇದೆ ಅಂತ ಹೇಳು ತಮಗೆ ಮಾಹಿತಿ ತಿಳಿದ ನಂತರ ತಾವು ಯಾವ ಕಾರಣಕ್ಕೆ ನ್ಯಾಯಾಲಯಕ್ಕೆ ಈ ಸಿದ್ಧಿಯನ್ನು ತಿಳಿಸಿಲ್ಲ ನ್ಯಾಯಾಲಯಕ್ಕೆ ಇವರನ್ನು ಕರ್ಕೊಂಡು ವ್ಯವಸ್ಥೆ ಏನಕ್ಕೆ ಮಾಡಿಲ್ಲ ಸರ್ ಅದು ಇಲ್ಲಪ್ಪ ಈ ರೌಡಿ ಪ್ರವೃತ್ತಿ ಮಾಡ್ತಾ ಇರುವಂಥ ಅಲ್ಲಿ ಮಹೇಶ್ ಬೆಂಬ್ರೊಡಿಯ ಮೇಲೆ ಏಕೆ ನೀವು ಪ್ರಕರಣ ದಾಖಲು ಮಾಡಿಲ್ಲ ಯಾವ ಕಾರಣಕ್ಕೆ ಸಾಕ್ಷಿದಾರಿಗೆ ಧೈರ್ಯ ತುಂಬಿಸುವ ಕೆಲಸವನ್ನು ಮಾಡಿಲ್ಲ ಯಾವ ಕಾರಣಕ್ಕೆ ಯಾವ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಮಹೇಶ್ ಮಹೇಶ್ ತಿಮ್ರೋಡಿಯನ್ನವರ ಅವರ ಮೇಲೆ ಸುಮೋಟೋ ಪ್ರಕರಣ ದಾಖಲು ಮಾಡಿಲ್ಲ ಆದರೆ ಹದಿಮೂರು ಪ್ರಕರಣದಲ್ಲಿ ಈ ದೂರು ಪಡೆದ ನಂತರ ತನಿಖಾ ವರದಿಯನ್ನು ಎ ಸಿ ಅವರಿಗೆ ಏನಕ್ಕೆ ಕೊಟ್ಟಿಲ್ಲ ಎ ಸಿ ಅವರ ನ್ಯಾಯಾಲಯಕ್ಕೆ ಬರ್ಬೋದು ಎ ಸಿ ನ್ಯಾಯಾಲಯ ಅದು ಯಾವ ಉದ್ದೇಶ ಕೊಟ್ಟಿಲ್ಲ ತಾವು ಅವ ನ್ಯಾಯಾಲಯಕ್ಕೆ ವಂಚನೆ ಮಾಡಿದರ ಹಂಗಾರೆ ನ್ಯಾಯಾಲಯಕ್ಕೆ ವಂಚನೆ ಮಾಡಿದೀರಾ ಸರಿ ಇದನ್ನೆಲ್ಲ ಪಡೆದ ನಂತರ ಎ ಸಿ ಅವರು ಇದರ ದಾಖಲೆಯನ್ನು ಏನಕ್ಕೆ ಪರಿಶೀಲನೆ ಪರಿಶೀಲನೆ ಮಾಡಿಲ್ಲ ಕೇಳಬೇಕಾದ್ರೆ ಇಷ್ಟೆಲ್ಲ ಬರಿದಾಕುವಾಗೆ ಟೋಟಲ್ ಇಪ್ಪತ್ತ ಏಳು ಪಾಯಿಂಟನ್ನು ಹಾಕಿದ್ದಾರೆ ಇವರು ಯಾರು ಡಿ ಎಸ್ ಪಿಯವರು ಇಪ್ಪತ್ತೇಳಿದೆ ಈ ಎಲ್ಲಿ ಬೆಳ್ತಂಗ ಠಾಣ ತಾನಿಂದ ಕೊಟ್ಟಿರೋದು ಇಪ್ಪತ್ತ ಒಂದು ಪಾಯಿಂಟು ಇದನ್ನು ಎಷ್ಟ ಸೇರಿಸಿಬಿಟ್ಟು ಹಾಕಿರೋದು ದಾಖಲೆ ಇಲ್ಲದ ಮಾಹಿತಿಗಳನ್ನು ಎ ಸಿ ನ್ಯಾಯಾಲಯಕ್ಕೆ ನೀಡಿರುವುದು ಅಪರಾಧ ಅಲ್ಲವೇ ಇನ್ನು ಇನ್ನು ಕೊಡ್ತಾ ಇರೋದೇನಂತ ಹೇಳಿದರೆ ಇವರ ವಿರುದ್ಧ ದಾಖಲಾದ ಪ್ರಕರಣದಲ್ಲಿ ಬೆಳ್ತಂಗಾಳಿ ಪೊಲೀಸ್ ಠಾಣೆಯಲ್ಲಿ ಮೂರು ಪ್ರಕರಣವು ಮಾ ಪ್ರಕರಣವು ಮಾನ್ಯ ನ್ಯಾಯಾಲಯದ ವಿಚಾರಣೆ ಹಂತದಲ್ಲಿದ್ದು ಬೆಳ್ತಂಗಾಡಿ ಪೊಲೀಸ್ ಠಾಣೆ ಆರು ಪ್ರಕರಣಗಳು ಹಾಗೂ ಬ್ರಹ್ಮಾವರ ಪೊಲೀಸ್ ಠಾಣೆ ಒಂದು ಪ್ರಕರಣಗಳು ತನಿಖಾ ಹಂತದಲ್ಲಿದ್ದು ಈ ಪ್ರಕರಣದ ಮೇಲೂ ತನ್ನ ಪ್ರಭಾವ ಬೀರುವ ಸಾಧ್ಯತೆ ಇದೆ ಹಾಗೆ ಬೆಳ್ತಂಗಡಿ ಠಾಣೆಯಲ್ಲಿರುವಂಥ ಪ್ರಕರಣ ಹಿಂದೆ ಆಗಿರುವಂಥ ಪ್ರಕರಣಗಳ ಮೇಲೆ ಇವರ ಪ್ರಭಾವವನ್ನು ಅಂದರೆ ರೌಡಿ ಪ್ರವೃತ್ತಿಯನ್ನು ದರ್ಪವನ್ನು ತೋರಿಸುವಂಥ ಒಂದು ಪ್ರಕರಣ ದಾಖಲು ಮಾಡಿದ್ರು ಒಂದಾದರೂ ಕೊಡಿ ಅದು ಇಲ್ಲವಲ್ಲ ಅದಿದೆಯಾ ಮತ್ತು ಯಾವ ಉದ್ದೇಶಕ್ಕೆ ಈ ಒಂದು ಇದನ್ನು ಇದರಲ್ಲಿ ಬಂದು ಎ ಸಿ ಅವರಿಗೆ ಎ ಸಿ ನ್ಯಾಯಾಲಯಕ್ಕೆ ಯಾವ ಉದ್ದೇಶಕ್ಕೆ ನಾವು ಕಳಿಸಿರೋದು ತಮ್ಮ ಉದ್ದೇಶ ಏನಾಗಿರ್ಬೋದು ಅದು ಅಲ್ಲದೆ ಇನ್ನು ಇವರ ಬೆಂಬಲಿಗರ ವಿರುದ್ಧ ಇವರನ್ನು ಭಯಬಿದ್ದು ಮಹೇಶ್ ತಿಮ್ರೋಡಿ ಅವರನ್ನು ಭಯಬಿದ್ದು ಬೆಂಬಲಿಗರ ವಿರುದ್ಧನು ದೂರು ಕೊಡ್ಲಿಕ್ಕೆ ಯಾರು ಬರ್ತಾ ಇಲ್ಲ ಅಂತ ಇದು ಯಾರು ಸ್ವಾಮಿ ದನ ಸಾಗಾಟ ಮಾಡಲಿಕ್ಕೆ ಅನುಮತಿ ಇದ್ದರು ಗಾಡಿಯನ್ನು ತಡೆದು ನಿಲ್ಲಿಸಿ ಗಾಡಿಯೆಲ್ಲ ಒಡೆದಾಕಿ ಇವರ ಏನು ಈಗ ವಾಹನ ಚಲಾವಣೆ ಮಾಡ್ತಾ ಇದ್ರು ಯಾರು ದನವನ್ನು ಸಾಗಿಸ್ತಾ ಇದ್ರು ಇವರ ಮೇಲೆ ಅಲ್ಲೇ ಮಾಡ್ತಾ ಇದ್ರು ಅಲ್ಲೇ ಮಾಡಿದರು ಅದು ಇವರು ಮಾಡಿರೋದಲ್ಲ ಮಹೇಶ್ ತಿಮ್ಮರೋಡಿ ಮಾಡಿರೋದಲ್ಲ ಬೆಂಬಲಿಗರು ಮಾಡ್ತಾ ಇದ್ದಾರೆ ಆದರೆ ಆ ಬೆಂಬಲಿಗರ ವಿರುದ್ಧ ದೂರು ನೀಡಲು ನೊಂದವರು ವಾಹನ ಚಾಲಕರು ಧನ ಸಾಗಾಟ ಮಾಡುವವರು ಮಹೇಶ್ ತಿಮ್ಮರೋಡಿ ಅವರಿಗೆ ಭಯ ಬಿದ್ದು ಬರ್ತಾ ಇಲ್ಲ ಏನಕ್ಕೆ ಸ್ವಾಮಿ ಅದಕ್ಕೂ ಇದಕ್ಕೂ ನೀವು ಟ್ಯಾಲಿ ಮಾಡಬೇಕು ಏನ ಆ ಬೆಂಬಲಿಗರು ಇವರಿಗೆ ಏನು ಸಂಬಂಧ ಅಂತ ಹೇಳಿದಿರಾ ಅದು ಯಾರ ಬೆಂಬಲಿಗರಂತ ಹೇಳ್ತಾ ಇದ್ದೀರಾ ಇದು ಎ ಸಿ ನ್ಯಾಯಾಲಯಕ್ಕೆ ಕೊಡುವಂತಹ ಉತ್ತರನ ಇದು ಹಾಗಾದ್ರೆ ಯಾರ ವಾಹನ ಚಾಲಕ ಯಾರು ಯಾರಿಗೆ ಯಾರ ಮೇಲೆ ದರ್ಪ ಮಾಡಿರೋದು ಅವರು ಕೊಟ್ಟಿರೋ ದೂರಿನ ಪ್ರತಿ ಇದೆಯಾ ಇಷ್ಟೆಲ್ಲ ಕೇಸು ಏನಕ್ಕೋಸ್ಕರ ಈ ಅಧಿಕಾರಿಯವರು ಐ ಏನೋ ಬಂಟುವಾಳ ಡಿ ಡಿ ವೈಎಸ್ ಬಿ ಅವರು ಸುಮ್ಮನೆ ಕೂತಿರೋದು ಅವತ್ತೇ ಮಹೇಶ್ ತಿಮರೋಡಿ ಅವರ ಮೇಲೆ ಪ್ರಕರಣ ದಾಖಲು ಮಾಡಬೇಕಿತ್ತಲ್ಲ ಏಕೆ ಮಾಡಿಲ್ಲ ಸುಮೋಟ ಪ್ರಕರಣ ದಾಖಲು ಮಾಡ್ಬೋದಿತ್ತಲ್ಲ ಅದು ಮಾಡಿಲ್ಲ ಸರಿ ಇಂಥ ಒಂದು ಪ್ರಕರಣ ಆಗಿದೆ ಅಂತ ನಿಮ್ಮ ಏನಾದರೂ ಅಲ್ಲಿ ರಿಜಿಸ್ಟ್ರ್ ಪುಸ್ತಕದಲ್ಲಿ ಏನಾದರೂ ಬರೆದಿಟ್ಟಿದ್ದೀರಾ ಏನಾದರೂ ಒಂದು ದಾಖಲೆ ಇದೆಯಾ ಸ್ವಾಮಿ ಆಗ ನಿಮ್ಮ ಉದ್ದೇಶ ಏನಾಗಿರ್ಬೋದು ಅದೇ ರೀತಿಯಲ್ಲಿ ಇನ್ನೊಂದು ಏನೋ ಅನದ ವ್ಯವಹಾರ ನಡೆಯುತ್ತಿರೋ ಜಾಗದಲ್ಲಿ ಅದು ಅಂತಲೂ ಗೊತ್ತಿಲ್ಲ ಇವರು ಹೋಗಿ ಮಧ್ಯ ಮಧ್ಯವರ್ತಿಗೆ ಮಾಡಲಿಕ್ಕೋಸ್ಕರ ಹೋಗಿ ಅಲ್ಲಿಯ ಅನದು ಹಚ್ಚುವ ಕೆಲಸವನ್ನು ಮಾಡ್ತಾ ಇದಾರಂತೆ ಎಷ್ಟು ಎಷ್ಟು ಬುದ್ಧಿವಂತಿಕೆಲ್ಲ ಬರಿತಾ ಇದ್ದಾರೆ ಅದು ಯಾರು ಹಣದ ವ್ಯವಹಾರ ಮಾಡ್ತಾ ಇದ್ದದ್ದು ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದದು ಏನಕ್ಕೋಸ್ಕರ ಅವ್ರು ಬಂದು ಹೇಳುವಾಗ ಪ್ರಕರಣ ದಾಖಲು ಮಾಡಿಲ್ಲ ಅವರು ಬೈ ಅದು ಹೇಳ್ತಾ ಇದ್ದಾರೆ ಅವರ ಬೆಂಬಲಿಗರು ಅಲ್ಲಿಯೂ ಮಹೇಶನ್ನ ತಿ ಮಹೇಶ್ ತಿಮ್ಮರೋಡಿ ಅನ್ನೋರು ಹೋಗಿಲ್ಲ ಅದು ಬೆಂಬಲಿಗರು ಬೆಂಬಲಿಗರು ನಡೆಸ್ತಾ ಇರೋದು ಆ ಊರಲ್ಲಿ ಏನ ಜಗಳ ಮಾಡ್ತಾ ಇದ್ದಾರೆ ಎಲ್ಲವನ್ನೂ ಮಹೇಶ್ ತಿಮ್ಮರೋಡಿ ಅವರ ಬೆಂಬಲಿಗರ ಎಲ್ಲ ಅವರ ಬೆ ಬೆಂಬಲಿಗರ ಹಾಗೆ ಆ ಬೆಂಬಲಿಗರ ವಿರುದ್ಧವಾಗಿ ದೂರ ಕೊಡ್ತಾ ಇಲ್ಲ ಮಹೇಶ್ ತಿಮ್ರೋಡಿಯ ವಿರೋಧ ಅದನ್ನಾದರೂ ಪ್ರಕರಣ ದಾಖಲು ಮಾಡ್ಬೋದಲ್ಲ ಅದನ್ನು ದಾಖಲು ಮಾಡಿಲ್ಲ ಸುಮೋಟೋ ಪ್ರಕರಣ ದಾಖಲು ಮಾಡಿಲ್ಲ ದುಡ್ಡು ದೋಚಿದೆ ಎಷ್ಟಂತ ಹೇಳ್ತಿಲ್ಲ ಯಾರ್ದು ದುಡ್ಡಂತೆ ನಿಮಗೆ ಇಷ್ಟ ಬಂದಂಗೆ ಇದೇ ಥರ ಇದೇ ಥರ ಒಂದು ಹತ್ತು ವಿಷಯಗಳನ್ನು ಇದರಲ್ಲಿ ಪ್ರಸ್ತಾಪನೆ ಮಾಡಿ ಅದು ನ್ಯಾಯಾಲಯಕ್ಕೆ ಕೊಟ್ಟಿರುವುದು ನಾವು ಗೌರವದಿಂದ ನೋಡ್ತಾ ಇರುವ ನ್ಯಾಯಾಲಯಕ್ಕೆ ಕೊಟ್ಟಿರುವುದು ಖಾಲಿ ಸಿಗೆ ಮಾತ್ರ ಎ ಸಿ ನ್ಯಾಯಾಲಯ ಕೊಟ್ಟಿರೋದು ಎಷ್ಟು ಸರಿಯಾಗಿರ್ಬೋದು ಈ ರೀತಿಯಲ್ಲಿ ಸುಳ್ಳು ಮಾಹಿತಿಯನ್ನು ನಾವು ನಂಬುವಂಥ ನ್ಯಾಯಾಲಯಕ್ಕೆ ಕೊಟ್ಟು ಮಹೇಶ್ ತಿಮ್ಮರೋಡಿಯನ್ನು ಗಡಿಪಾರು ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಗಡಿಪಾರು ಮಾಡ್ತೀವಿ ಅಂತ ಉದ್ದೇಶದಿಂದ ಗಡಿಪಾರದ ಎಲ್ಲ ಪತ್ರಗಳನ್ನು ರೆಡಿ ಮಾಡಿ ಇಟ್ಟು ಯಾರಿಗೂ ಗೊತ್ತಿಲ್ಲದೆ ಮನೆಗೆ ಬಂದು ನುಗ್ಗಿ ಬೆಳಗ್ಗೆ ಜಾವ ಐದು ಗಂಟೆಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ ಯಾವುದೇ ಇಲ್ಲ ನೋಟಿಸ್ ಕೊಟ್ಟಾದ ನಂತರ ಬರದೇ ಇದ್ದರೆ ಸರಿ ಮನೆಗೆ ನುಗ್ಬೋದಿತ್ತು ಅವರ ಮಹೇಶ್ ತಿಮರೋಡಿ ಅನ್ನೋರ ಮನೆ ಅವರ ಅಣ್ಣನ ಮನೆ ಅಣ್ಣನ ಮನೆ ನಾನು ಇದ್ದೆ ಬೆಳಿಗ್ಗೆ ಐದು ಗಂಟೆಗೆ ಅಲ್ಲಿಗೂ ಬಂದಿದ್ದಾರೆ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಇದರ ಉದ್ದೇಶ ಏನಾಗಿರ್ಬೋದು ಹಾಗಾದರೆ ಇದರ ಯಾರ ಪ್ರಭಾವದಿಂದ ಮಾಡ್ತಾ ಇರೋದು ಏನಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರೋದು ಗಡಿ ಪಾರು ಮಾಡಿದರೆ ಸೌಜನ್ಯ ಹೋರಾಟ ಬಿದ್ದೋಗುತ್ತೆ ಅವರೊಟ್ಟಿಗೆ ಯಾರೂ ಇರಲ್ಲ ಇವಾಗ ಎಸ್ ಮಹೇಶ್ ತಿಮರೋಡಿ ಅವರ ಒಂದು ನೇತೃತ್ವ ಆಗ್ತಾ ಇರೋದು ಇದೇನೇ ಉದ್ದೇಶ ನಿಮಗೆ ಈ ಯಾರು ಈ ಷಡ್ಯಂತ್ರಕ್ಕೆ ಈ ಒಂದು ಮಾರ್ಗದರ್ಶನ ಕೊಟ್ಟಿರೋದು ಕಾನೂನು ಪ್ರಕಾರ ಮಾಡಿದರೆ ನಾನು ಇವತ್ತು ಅನ್ನೋ ಪ್ರಶ್ನೆ ಮಾಡಲಿಕ್ಕೆ ಬರ್ತಿರಲ್ಲ ಇದು ನಿಯಮ ಉಲ್ಲಂಘನೆ ಅಲ್ಲವೋ ಇಷ್ಟು ದೊಡ್ಡ ಬುಕ್ ರೆಡಿ ಮಾಡಿದಾರಲ್ಲ ಏನಿದೆ ಸ್ವಾಮಿ ಇದರಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಮಗೆ ಹೋರಾಟ ಮಾಡುವ ಅಕ್ಕಿ ಇಲ್ಲವಾ ಸಂವಿಧಾನದಲ್ಲಿ ಇದೆ ತಾನೇ ನಮಗೆಲ್ಲರೂ ಎಲ್ಲರೂ ಎಲ್ಲೂ ಹೋರಾಟ ಮಾಡುವ ಅಕ್ಕಿದೆ ಅಂತ ಆ ಅಕ್ಕಿ ನಮಗೆ ಈ ಒಂದು ಅನ್ಯಾಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಅದನ್ನು ತಡೆ ಕೆಲಸ ಒಂದು ಕಡೆ ಮಾಡ್ತಾ ಇದ್ದಾರೆ ಒಂದು ಕಡೆ ಅನುಮತಿಯನ್ನು ಕೊಡ್ತಾ ಇಲ್ಲ ಅದನ್ನೇ ನಾವು ಹೇಳಿ ನೋಡಿ ಯಾವುದೇ ಕಾರಣಕ್ಕೂ ನಮಗೆ ಹೋರಾಟ ಮಾಡಲಿಕ್ಕೆ ಯಾವುದೇ ಅನುಮತಿ ಅವಶ್ಯಕತೆ ಇಲ್ಲ ಪೊಲೀಸ್ ರಕ್ಷಣೆ ಕೇಳಿದ ಮಾತ್ರ ನಾವು ಕರ್ತವ್ಯ ಅದನ್ನು ಮಾಡಬೇಕು ನೋ ನಮಗೆ ನೋವಾದರೆ ನಮಗೆ ಅನ್ಯಾಯವಾದರೆ ನಾವೇನು ಅಧಿಕಾರಿಯವರು ನಾನು ನಿಮ್ಮ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಅನುಮತಿ ತೆಗೆದುಕೊಡ್ಬೇಕಾ ಅದು ಅಧಿಕಾರಿ ಕೊಡಲಿಕ್ಕೂ ಆಗಲ್ಲ ಅಧಿಕಾರಿಯವರು ಅನುಮತಿ ಕೊಟ್ಟು ನಂತರ ಏನಾದ್ರು ಎಚ್ ಎಮ್ಮೆ ಆದರೆ ಅದು ಅಧಿಕಾರಿ ಮೇಲೆ ಬರುತ್ತೆ ಅದಕ್ಕೋಸ್ಕರ ಅಧಿಕಾರಿ ಯಾವುದೇ ಕಾರಣ ಅನುಮತಿ ಕೊಡೋದಿಲ್ಲ ಹೋರಾಟಕ್ಕೆ ಅದಕ್ಕೆ ನಾವು ನಮ್ಮ ನಮ್ಮವರಿಗೆ ಹೇಳ್ತೀವಿ ಹೋರಾಟ ಮಾಡೋದು ನೋಡಿ ಪೊಲೀಸ್ ಪ್ರಶ್ನೆ ಕೇಳಿ ಮೊನ್ನೆ ಮಾಹಿತಿ ಕೊಡ್ತಾ ಇದ್ದಾರೆ ಇಲ್ಲ ನಮಗೆ ಅನುಮತಿ ಕೊಡ್ತಾ ಇಲ್ಲ ಅಂತ ಇದು ಸಣ್ಣ ವಿಷಯ ಅಲ್ಲ ಇದು ಇದು ಇದಕ್ಕೆ ಸಂಬಂಧಿಸಿದ ವಕೀಲರು ನ್ಯಾಯಾಧೀಶರ ಆದಷ್ಟು ಬೇಗ ತಲುಪಿಸಿ ಅದನ್ನು ಓದಿ ನೋಡಲಿ ನ್ಯಾಯಾಲಯಕ್ಕೆ ಏನಕ್ಕೆ ಈ ಥರ ದ್ರೋಹ ಮಾಡಿರೋದು ನ್ಯಾಯಕ್ಕೆ ದ್ರವ ಮಾಡಿದರೆ ಏನು ಶಿಷ್ಯ ಅಂತ ಅದರ ಮೇಲೆ ಡಿ ಎಸ್ ಪಿ ಮೇಲೆ ಮಂಗಳೂರು ಎಸ್ ಪಿ ಅವರಿಗೆ ಮಾಹಿತಿ ಮಾಡಿ ಆ ಒಂದು ವಿನಂತಿ ಮಾಡ್ತಾ ಇದ್ದೀನಿ ಕ್ರಮ ಕೈಗೊಳ್ಳಲೇಬೇಕು ತಮ್ಮ ಮೇಲೆ ಗೌರವ ಇದೆ ನಾನು ಈ ಹಿಂದೆ ಹೇಳ್ತಾ ಇದ್ದೀನಿ ಸೌಜನ್ಯ ಹೋರಾಟಕ್ಕೆ ಒಳ್ಳೆಯ ಒಂದು ಅಧಿಕಾರಿ ಬಂದಿದ್ದಾರೆ ನಿಮಗೆ ನ್ಯಾಯ ಇತ್ತು ಆದರೆ ಅದು ಎಸ್ ಐ ಟಿ ಮುಖಾಂತರ ತನಿಖೆ ಎಲ್ಲಲ್ಲೂ ಹೋಗ್ತಾ ಇದೆ ಆದರೆ ಅಧಿಕಾರಿಯನ್ನು ತುಂಬ ಜನ ತಾವು ಅಮಾನತು ಮಾಡಿದ್ದೀರಿ ತಪ್ಪಿಸ್ತಾ ಅಧಿಕಾರಿಯವರನ್ನು ಇದನ್ನು ಅದೇ ತನಿಖೆ ತನಿಖೆ ಮಾಡಿ ನಾವು ಈಗ ಈಗಲೇ ಆರ್ ಟಿ ಐಲಿ ಎಲ್ಲ ಮಾಹಿತಿ ಹಾಕಿ ಒಂದು ಹತ್ತು ಪಾಯಿಂಟ್ ಹಾಕಿದೀವಿ ಇದರಲ್ಲಿ ಆರ್ ಟಿ ಐಲಿ ಅದು ಕೊಡಲೇಬೇಕು ಇವಾಗ ದಾಖಲೆ ಬೇಕು ದಾಖಲೆ ಇಲ್ಲದೆ ನೀವು ಯಾವ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದೀವಿ ಇವಾಗ ಮಹೇಶನ ವಿಷಯದಲ್ಲಿ ಇವಾಗ ಇದು ತಪ್ಪು ಮಾಡಿರೋದು ಇವ ಅಧಿಕಾರಿಯವರು ಸುಳ್ಳು ಮಾಹಿತಿಯನ್ನು ಕೊಟ್ಟಿರೋದು ಎ ಸಿ ಅವರಿಗೂ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಎಸ್ ಪಿ ಅವರಿಗೂ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ನ್ಯಾಯಾಲಯಕ್ಕೂ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸರ್ಕಾರಕ್ಕೂ ಕೊಟ್ಟಿದ್ದಾರೆ ಯಾರಿಗೆಲ್ಲ ಟೋಟಲ್ ಒಂದು ಹತ್ತು ಜನರಿಗೆನಾ ಹತ್ತಿನ ಒಂಬತ್ತು ಇಲಾಖೆಗೆ ಸುಳ್ಳು ಮಾಹಿತಿಯನ್ನು ರವಾನೆ ಮಾಡಿದ್ದಾರೆ ಎಲ್ಲ ಅಧಿಕಾರಿಗಳು ಇದನ್ನು ನೋಡ್ತಾ ಇದ್ದಾರೆ ಆ ಇದು ಸತ್ಯ ಅಂತ ಅದಕ್ಕೆ ಆದಷ್ಟು ಬೇಗ ತಪ್ಪಿಸ್ತ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಮಹೇಶ್ ತಿಮರೋಡಿ ಅವರನ್ನು ಈ ಒಂದು ಪ್ರಕರಣದಿಂದ ಮುಕ್ತಿ ಮಾಡಬೇಕೆಂದು ಈ ಮೂಲಕ ನಾವು ಸರ್ಕಾರಕ್ಕೂ ಮಂಗಳೂರು ಎಸ್ ಪಿಗೂ ಅದು ನ್ಯಾಯಾಲಯಕ್ಕೂ ಈ ಒಂದು ಮನವಿಯನ್ನು ಸೌಜನ್ಯಪರ ಹೋರಾಟಗಾರರಾಗಿ ನಾವು ಮಾಡ್ತಾ ಇದ್ದೀವಿ